ದರ್ಶನ್ ಜೈಲಿಂದ ಬಿಡುಗಡೆ ಮಾಡಬೇಕು ಅಂತೇಳಿ ಹರಸಾಹಸ ಪಡಲಾಗ್ತಾ ಇದೆ. ಹೇಗಾದರೂ ಮಾಡಿ ದರ್ಶನ್ ರಿಲೀಸ್ ಮಾಡಿಸಲೇಬೇಕು ಅಂತೇಳಿ ಸರ್ಕಸ್ ಒಂದು ಕಡೆ ನಡೆದಿದೆ. ಕೋರ್ಟಲ್ಲಿ ದರ್ಶನ್ ಕಡೆಯ ವಕೀಲರು ಬಹಳ ಖಡಕ್ಕಾಗೇನೆ ಇವತ್ತು ವಾದವನ್ನು ಮಾಡಿದ್ದಾರೆ. ದೂರುಗಳ ಸುರಿಮಳೆ ಸುರಿಸ್ಬಿಟ್ಟಿದ್ದಾರೆ ಜೈಲಿನ ಅಧಿಕಾರಿಗಳ ವಿಚಾರದಲ್ಲಿ, ಜೈಲಲ್ಲಿ ದರ್ಶನ್ಗೆ ಸಿಗ್ತಾ ಇರತಕ್ಕಂಥ ಸೌಲಭ್ಯಗಳ ವಿಚಾರದಲ್ಲಿ. ಏನೇನು ಸಾಲದು ಸ್ವಾಮಿ, ಇದು ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂಥೇಳಿ ತುಂಬ ಖಡಕ್ಕಾಗಿ ಆರ್ಗ್ಯುಮೆಂಟ್ ಇತ್ತು ಇವತ್ತು ದರ್ಶನ್ ಕಡೆಯ ವಕೀಲರಿಂದ. ಸರಿ, ಕೋರ್ಟಲ್ಲೇ ಬಹಳ ಜೋರು ಜೋರಾಗಿ ಮಾತಾಡ್ತಾ ಇದ್ರು ವಕೀಲರು. ಏನಿದು ಬಳ್ಳಾರಿ ಜೈಲಿನ ಅಧಿಕಾರಿಗಳು ಈ ಥರ ಯಾಕೆ ಮಾಡ್ತಾ ಇದ್ದಾರೆ ಸ್ವಾಮಿ? ದರ್ಶನ್ಗೆ ಬೆನ್ನೋವಿದೆ ಸ್ವಾಮಿ, ಒಂದು ಚೇರ್ ಕೊಡಲ್ಲ ಅಂದರೆ ಏನು ಅರ್ಥ ಇದಕ್ಕೆ? ಫ್ಯಾಮಿಲಿ ಫ್ರೆಂಡ್ಸ್ ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ. ಇನ್ನೂ ಕೂಡ ದರ್ಶನ್ ಎನ್ನುವ ವ್ಯಕ್ತಿ ಇಲ್ಲಿ ಒಬ್ಬರು ವಿಚಾರಣಾಧೀನ ಕೈದಿ ಅಷ್ಟೇ ಸ್ವಾಮಿ, ಸಜಾಬಂದಿ ಅಲ್ಲ. ಸಜಾಬಂದಿನ ದರ್ಶನ್ ಇಲ್ಲಿ ಅಲ್ಲ. ತಪ್ಪು ಮಾಡೇ ಬಿಟ್ಟಿದ್ದಾರೆ ಅಂತ ತೀರ್ಮಾನ ಆಗಿ ಶಿಕ್ಷೆಗೆ ಒಳಪಟ್ಟಿರೋ ದರ್ಶನ್ ಅಲ್ಲ. ತಪ್ಪು ಮಾಡಿದ್ದಾರೆ ಅಂತ ಒಂದು ಆರೋಪ ಬಂದಿದೆ ಸ್ವಾಮಿ, ಅದಕ್ಕೆ ಇಟ್ಟಿದ್ದಾರೆ. ಇವರೆಲ್ಲ ತನಿಖೆ ಮಾಡಬೇಕು ತನಿಖೆ ಮಾಡಬೇಕು ಅಂತ ಆಯಿತು, 90 ದಿನ ಆಯಿತು, 100 ದಿನ ಆಯಿತು, ಆಗಲಿ. ಹಾಗಂದ ಮಾತ್ರಕ್ಕೆ ಆಲ್ರೆಡಿ ಅಪರಾಧಿನೇ ಏನೋ ಕಠಿಣ ಶಿಕ್ಷೆಗೆ ಒಳಪಡಿಸಿದ ರೀತಿಯಲ್ಲಿ ಒಬ್ಬ ವ್ಯಕ್ತಿ ನಡೆಸ್ಕೊಳ್ಳೋದು ಯಾಕೆ? ದರ್ಶನ್ ಕೋಕಾ ಅಪರಾಧಿನ ಸ್ವಾಮಿ? ಕೋಕಾ ಆ್ಯಕ್ಟ್ನ ಅಡಿಯಲ್ಲಿ ಏನಾದರೂ ದರ್ಶನ್ ತೊಗೊಂಡು ಬಂದು arrest ಮಾಡಿದ್ದಾರಾ ಇವರು? ಇಲ್ವಲ್ಲ. ಸುನಿಲ್ ಕೇಳಿರೋದಿದ್ದು, ವಕೀಲ ಸುನಿಲ್ ಅವ್ರು ಕೇಳಿರೋದಿದ್ದು, ದರ್ಶನ್ ಇಲ್ಲಿ ಕೊಲೆ ಆರೋಪಿ ಅಷ್ಟೇ ಸ್ವಾಮಿ, ಕೋಕಾ ಅಪರಾಧಿ ಅಲ್ಲ. ಕೋಕಾ ಕೇಸ್ ಮೇಲೆ ಹಾಕಿದ್ದಾರಾ? ಒಂದೇನೋ ಕೊಲೆ ಆಯಿತು ಅಂತ ಹೇಳಿ ಆರೋಪ ಬಂದಿದೆ, ಇಟ್ಟಿದ್ದಾರೆ, ಸರಿ, ಫೈನ್. ಬಟ್ ಅದರ ಅರ್ಥ ಇದ್ಬದ ಸೌಲಭ್ಯಗಳನ್ನೆಲ್ಲ ನಿರಾಕರಣೆ ಮಾಡಬೇಕು ಅಂತನಾ? ಒಂದು ಚೇರ್ ಕೇಳಿದ್ರೆ ಒಂದು ಮಿನಿಮಮ್ ಅವಶ್ಯಕತೆ ಅಲ್ವಾ ಸ್ವಾಮಿ? ಆ ವ್ಯಕ್ತಿಗೆ ಬೆನ್ನೋವಿದೆ, ಕಕ್ಷಿದಾರರಿಗೆ ಬೆನ್ನೋವಿದೆ ಸ್ವಾಮಿ. ಚೇರ್ ಏನು ದೊಡ್ಡ ಅಪರಾಧನ? ಯಾವ ಚೇರ್ಗೆ ಬರೀ ಒಂದೊಂದು ಯಾವುದೋ ಪ್ಲಾಸ್ಟಿಕ್ ಚೇರ್ ಕೇಳ್ತಾ ಇದ್ದಾರೆ ಅವರು, ಇನ್ಯಾವ ದೊಡ್ಡ ಹುದ್ದೆ ಕುರ್ಚಿ ಅಲ್ವಲ್ಲ ಕೇಳ್ತಿರೋದು, ದೊಡ್ಡ ಹುದ್ದೆದ ಕುರ್ಚಿ ಕೇಳ್ತಾ ಇದ್ದಾರೆ ಅವರು, ಇಲ್ವಲ್ಲ? ಒಂದು ಪ್ಲಾಸ್ಟಿಕ್ ಚೇರ್ ಕೊಡಲ್ಲ ಅಂದರೆ ಏನು ಅರ್ಥ ಇದಕ್ಕೆ? ಬೇಕು ಅಂತ ಹೇಗೆ ಮಾಡ್ತಾ ಇದ್ದಾರಾ? ಅಗತ್ಯ ವಸ್ತುಗಳು ಸ್ವಾಮಿ, ನಮಗೆ ಬೇರೆ ವಿಚಾರದ ಬೇಡ, ಜೈಲಿನ ನಿಯಮ ಏನು ಹೇಳುತ್ತೋ ಅದನ್ನೂ ಕೊಡಲಿಲ್ಲ ಅಂದರೆ ಹೇಗೆ ಸ್ವಾಮಿ ಅಂಥೇಳಿ ಖಡಕ್ಕಾಗಿ ಇವತ್ತು ಸುನಿಲ್ ಅವರು ವಾದವನ್ನು ಮಾಡಿದ್ದಾರೆ ದರ್ಶನ್ ಅವರ ಪರವಾಗಿ. ಆ ನಂತರದಲ್ಲಿ ಕೋರ್ಟ್ನ ಕಡೆಯಿಂದನೂ ಕೂಡ ಇದಕ್ಕೆ ಸಕಾರಾತ್ಮಕವಾಗಿ ಒಂದು ಸ್ಪಂದನೆ ಸಿಕ್ಕಿದೆ. ಅಗತ್ಯ ವಸ್ತುಗಳನ್ನು ಜೈಲಿನ ನಿಯಮದ ಅಡಿಯಲ್ಲಿ ಕೊಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಫ್ಯಾಮಿಲಿ ಫ್ರೆಂಡ್ಸ್ ಭೇಟಿಗೆ ಅವಕಾಶ ಕೊಡ್ತಾ ಇಲ್ವಾ ಕೇಳಿದ್ದಾರೆ ನ್ಯಾಯಾಧೀಶರು. ಕೇಳ್ತಾರೆ, ಅವರ ಫ್ಯಾಮಿಲಿ ಕಡೆಯವ್ರಿಗೋ ಸ್ನೇಹಿತರ ಕಡೆಯವ್ರಿಗೋ ಭೇಟಿಗೂ ಅವಕಾಶ ನಿರಾಕರಿಸ್ತಾ ಇದ್ದಾರೆ ಇರುವಂಥ ಜಡ್ಜ್ ಸಾಹೇಬರು ಕೇಳಿದ್ದಾರೆ. ವಿಡಿಯೋ ಕಾನ್ಫರೆನ್ಸಲ್ಲಿ ಹಾಜರಾದಂಥ ದರ್ಶನ್ ನೋಡಿ ನೇರವಾಗಿ ಆ ಪ್ರಶ್ನೆ ಲಾಯರ್ಗೆಲ್ಲ ಕೇಳಿರೋದು ಅವರು, ಜಡ್ಜ್ಗೆ ಕೇಳಿಬಿಡ್ತಾರೆ, ಏನರಪ್ಪ ನಿಮ್ಮ ಕುಟುಂಬದವರಿಗೋ ನಿಮ್ಮ ಸ್ನೇಹಿತರಿಗೋ ನಿಮ್ಮನ್ನು ಭೇಟಿಯಾಗಲಿಕ್ಕೆ ಬಂದಾಗ ಅವಕಾಶ ಕೊಡ್ತಾ ಇದ್ದಾರಾ ಇಲ್ವಾ ಪ್ರಶ್ನೆ. ಇಲ್ಲ ಸ್ವಾಮಿ ಕೊಡ್ತಾ ಇಲ್ಲ. ಕೈ ಮುಗಿದು ಹೇಳ್ಬಿಡ್ತಾರೆ ದರ್ಶನು, ಇಲ್ಲ ಸ್ವಾಮಿ ಕೊಡ್ತಾ ಇಲ್ಲ, ಎಲ್ಲರ ಭೇಟಿಗೂ ಏನು ಅವಕಾಶ ಕೊಡ್ತಾ ಇಲ್ಲ, ಇಲ್ಲಿ ಸಮಯ ಕೊಡಿ, ದರ್ಶನ್ಗೆ ಸಮಯ ಕೊಡಿ ಅಂತ ಜೈಲರ್ಗೆ ನ್ಯಾಯಾಧೀಶರು ಒಂದು ಕಡೆ ಆದೇಶವನ್ನು ಮಾಡಿದ್ದಾರೆ. ಇನ್ನೊಂದು ಕಡೆ ಸುನಿಲ್ ದರ್ಶನ್ ಪರ ವಕೀಲರು ಕೇಳ್ತಾ ಇರೋದು ಇದು, ಒಂದು ಚೇರ್ ಕೊಟ್ಟಿಲ್ಲ, ಫ್ಯಾಮಿಲಿ ಫ್ರೆಂಡ್ಸ್ ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ, ದರ್ಶನ್ ಏನು ಕೋಕಾ ಅಪರಾಧಿನ ಅಂತೇಳಿ ಸುನಿಲ್ ಪರ ವಕೀಲರು ಒಂದು ಕಡೆ ಕೇಳ್ಕೊಳ್ತಾರೆ. ದರ್ಶನ್ ಸ್ವಾಮಿ ಇಲ್ಲಿ ಕೊಲೆ ಆರೋಪಿ ಅಷ್ಟೇ, ಒಂದು ಚೇರ್ಗೂ ಸತಾಯಿಸ್ತಾರೆ, ಕೊಡಲ್ಲ ಅಂತ ಹೇಳಿದ್ರೆ ಹೇಗೆ ಸ್ವಾಮಿ ಇದು? ಅಗತ್ಯ ವಸ್ತುಗಳನ್ನು ಜೈಲಿನ ನಿಯಮಾವಳಿಗಳ ಅಡಿಯಲ್ಲಿಯೇ ಕೊಡಿಸಿ ಸ್ವಾಮಿ ಅಂತ ಕೂಡ ಕೇಳ್ತಾರೆ.
ವಕೀಲರು ಜಡ್ಜ್ ಹೇಳ್ತಾರೆ, 24ನೇ ACMM ಕೋರ್ಟ್ನ ಕಡೆಯಿಂದ ಫ್ಯಾಮಿಲಿ ಫ್ರೆಂಡ್ಸ್ ಭೇಟಿಗೆ ನಿಮ್ಗೆ ಅವಕಾಶ ಕೊಡ್ತಾ ಇಲ್ವಾ ಕೇಳ್ತಾರೆ. ದರ್ಶನ್ ಕೊಲೆ ಆರೋಪಿ ಇಲ್ಲ ಸ್ವಾಮಿ, ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ, ಇಲ್ಲ ಸ್ವಾಮಿ ನನಗೆ ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ. ಜಡ್ಜು 24ನೇ ACMM family ಹಾಗೂ ಸ್ನೇಹಿತರ ಭೇಟಿಗೆ ಅವಕಾಶ ಕೊಡಿ ಅಂಥೇಳಿ ಇದೀಗ ಆದೇಶವನ್ನು ಕೂಡ ಒಂದು ಕಡೆ ಅಲ್ಲಿ ಜಡ್ಜ್ ಸಾಹೇಬರು ಮಾಡಿದ್ದಾರೆ. ಹಾಗಾಗಿ ದರ್ಶನ್ಗೆ ಬಳ್ಳಾರಿ ಜೈಲಲ್ಲಿ ಬೇಕಿದ್ದಂತಹ ಮಿನಿಮಮ್ ಫೆಸಿಲಿಟೀಸನ್ನು ಕೊಡಬಹುದಾಗುತ್ತೆ.